ಅಂತೇಳಿ K S R T C and B M T C United Employees Union ಅಧ್ಯಕ್ಷ. ಇವರು ನರಹರಿಗೌಡ ಅಂತೇಳಿ ಅವರ ಪ್ರಧಾನ ಕಾರ್ಯದರ್ಶಿ. ಇವರು ರಾಮು ಅಂತೇಳಿ ಉಪಾಧ್ಯಕ್ಷರು. ನಾವು ಬೆಂಗಳೂರು ಬೇಸ್ಡ್ ಒಂದು ಯೂನಿಯನ್ಗೆ ಕೆ ಎಸ್ ಆರ್ ಟಿ ಸಿಯಲ್ಲಿರುವ ಹತ್ತು ಯೂನಿಯನ್ಗಳ ಪೈಕಿ ಒಂದು ಯೂನಿಯನ್ನ ಬಂದಿದ್ದೀವಿ. ನಾವು ಇಪ್ಪತ್ತ ಸಾರಿ ಹದಿನೈದು ನಾಲ್ಕು ಇಪ್ಪತ್ತೈದರಂದು ಮುಖ್ಯಮಂತ್ರಿಗಳ ಗೃಹ ಕಚೇರಿನಲ್ಲಿ ಸಾರಿಗೆ ಸಂಸ್ಥೆಯ ಸಮಸ್ಯೆಗಳ ಬಗ್ಗೆ ಸುದೀರ್ಘವಾಗಿ ಸುಮಾರು ಮೂರು ಗಂಟೆಗಳ ಕಾಲ ಆ ಒಂದು ಚರ್ಚೆಗೆ ಭಾಗವಹಿಸಿದ್ವಿ. ಆ ಚರ್ಚೆಯಲ್ಲಿ ನಾವು ಸಾರಿಗೆ ಸಂಸ್ಥೆಯ ನೌಕರರ ಸಮಸ್ಯೆಗಳನ್ನ ಸರ್ಕಾರ ಭಗವ ಭಗವ ಬಗೆಹರಿಸಬೇಕು ಅಂತೇಳಿ ಒತ್ತಾಯಿಸಿದ್ವಿ. ವಿಶೇಷವಾಗಿ ಹೇಳೋದು ಅಂತಂತಂದ್ರೆ ಇಪ್ಪತ್ತು ನೇ ಇಸ್ವಿಯಿಂದ ಇಪ್ಪತ್ತ್ ಮೂರನೇ ಇಸ್ವಿವರೆಗೂ ವೇತನ ಹೆಚ್ಚಳದ ಹಿಂಬಾಕಿ ಸುಮಾರು ಸಾವಿರದ ಏಳುನೂರು ಕೋಟಿ ರೂಪಾಯಿಯನ್ನ ನೌಕರರಿಗೆ ಕೊಡಬೇಕಾಗಿದ್ದಿದೆ, ಇದುವರೆಗೂ ಕೊಟ್ಟಿಲ್ಲ. ಅದು ಮೂವತ್ತೊಂದನೇ ತಾರೀಕಿನ ಒಳಗಾಗಿ ಆ ಬಗ್ಗೆ ಒಂದು ತೀರ್ಮಾನವನ್ನ ಸಾರಿಗೆ ಸಂಸ್ಥೆಯ ಮಂತ್ರಿ ಅಥವಾ ಅಧಿಕಾರಸ್ಥರು ಪ್ರಕಟಿಸಬೇಕು ಅನ್ನೋದು ಮೊದಲನೇ ಒತ್ತಾಯ. ಎರಡನೇದು, ಇಪ್ಪತ್ನಾಲ್ಕನೇ ಇಸ್ವಿಯಿಂದ ಇಪ್ಪತ್ತೆಂಟನೇ ಇಸ್ವಿ ಅವಧಿಯ ವೇತನ ಪರಿಷ್ಕರಣೆ ಆಗಬೇಕಾಗಿತ್ತು. ಆ ವೇತನ ಪರಿಷ್ಕರಣೆ ಇಪ್ಪತ್ತೈದು ಮೇ ಆದರೂ ಸಹ ಪರಿಷ್ಕರಣೆ ಮಾಡಿಲ್ಲ. ಆ ಬಗ್ಗೆನೂ ಸಹ ಮುಖ್ಯಮಂತ್ರಿಗಳಲ್ಲಿ ನಾವು ಒತ್ತಾಯಿಸಿದ್ವಿ, ಅದನ್ನು ಸಹ ಮಾಡಿಲ್ಲ. ಆ ಬಗ್ಗೆ ಸಹ ನಾವು ಒತ್ತಾಯಿಸಿದ್ದೇವೆ. ಅದೇ ರೀತಿ ಎರಡ್ ಸಾವಿರದ ಇಪ್ಪತ್ತೊಂದನೇ ಇಸ್ವಿನಲ್ಲಿ ಹದಿನೈದು ದಿನಗಳ ಕಾಲ ಮುಷ್ಕರ ಏನ್ ನಡೀತು, ಆಗ ಸುಮಾರು ಇಪ್ಪತ್ತೆರಡು ಸಾವಿರ ಪನಿಷ್ಮೆಂಟ್ಸ್ ನೌಕರರ ವಿರುದ್ಧ ಮಾಡಿದ್ರು. ಆ ಪನಿಷ್ಮೆಂಟ್ಸ್ನೆಲ್ಲ ವಿತ್ಡ್ರಾ ಮಾಡ್ಕೋಬೇಕು ಅನ್ನೋದು ಮೂರನೇ ಬೇಡಿಕೆ. ಕೊನೆಯದಾಗಿ, ಈ ಕಾರ್ಮಿಕ ಹತ್ತು ಹನ್ನೊಂದು ಕಾರ್ಮಿಕ ಸಂಘಗಳ ಮಧ್ಯೆ ಪೈಪೋಟಿ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ಒಂದು ರೆಫರೆಂಡಮ್, ಅಂದ್ರೆ ಒಂದು ಚುನಾವಣೆ, ಆ ನೌಕರರ ಅಭಿಪ್ರಾಯ ಮತ ಸಂಗ್ರಹಣೆ ಅಂತ ಮಾಡಿ ರೆಫರೆಂಡಮ್ ಅಂತ ಮಾಡಿ ಯಾವ ಸಂಘಟನೆಗೆ ಮಾನ್ಯತೆ ಸಿಗುತ್ತೋ ಆ ಸಂಘಟನೆಯನ್ನ ಪರಿಗಣಿಸಬೇಕು ಅಂತ ಹೇಳಿ ಒಂದು ನಾಲ್ಕನೇ ಬೇಡಿಕೆ. ಈ ನಾಲ್ಕು ಬೇಡಿಕೆಗಳ ಬಗ್ಗೆ ಆ ಸುದೀರ್ಘವಾಗಿ ಮುಖ್ಯಮಂತ್ರಿಗಳು ಮತ್ತು ಸಾರಿಗೆ ಮಂತ್ರಿಗಳು, ಆಮೇಲೆ ಎಲ್ಲ ನಾಲ್ಕು ಜನ ಎಂ ಡಿಗಳು, ವೈಸ್ ಚೇರ್ಮನ್, ಚೇರ್ಮನ್ಗಳು ಇದ್ದ ಸಭೆಯಲ್ಲಿ ಸುದೀರ್ಘವಾಗಿ ಮಾತುಕತೆ ಆದ ನಂತರ ಮುಖ್ಯಮಂತ್ರಿಗಳು ಹೇಳಿದ್ದೇನಪ್ಪಾ ಅಂತಂದ್ರೆ, ಎರಡು ಮೂರು ದಿವಸದಲ್ಲಿ ನಾವು ಮಾತಾಡಿ ಒಂದು ತೀರ್ಮಾನ ಪ್ರಕಟಿಸ್ತೀವಿ ಅಂತ ಹೇಳಿದ್ರು. ಒಂದು ತಿಂಗಳು ಎರಡು ವಾರ ಆದ್ರೂ ಇದುವರೆಗೂ ಮಾಡದೇ ಇರೋ ಹಿನ್ನೆಲೆಯಲ್ಲಿ ನಾವು ಈ ಮೇ ಮೂವತ್ತೊಂದರ ಒಳಗಾಗಿ ಆ ಒಂದು ಪ್ರಕಟಣೆ ನೀವು ಹೊರಡಿಸಬೇಕು ಅಂತ ಒತ್ತಾಯಿಸ್ತಿದ್ದೇವೆ. ಒಂದು ವೇಳೆ ಮೂವತ್ತೊಂದನೇ ತಾರೀಕು ಮೇ ಒಳಗಾಗಿ ಪ್ರಕಟಿಸದೆ ಹೋದರೆ ಒಂದು ಅಸಹಕಾರ ಚಳವಳಿ ಅಥವಾ ಅಹಿಂಸಾತ್ಮಕವಾದ ಗಾಂಧಿಗಿರಿ ಮೂಲಕ, ಅಂದ್ರೆ ಮಹಿಳೆಯರಿಗೆ ಏನು ಉಚಿತವಾದ ಟಿಕೆಟ್ ಕೊಡ್ತಾ ಇದ್ದೀವಿ ಈಗ ರಾಜ್ಯಾದ್ಯಂತ, ಅದೇ ರೀತಿ ಆ ಒಂದು ಆರು ಇಪ್ಪತ್ತೈದರಂದು ಪುರುಷರಿಗೂ ಸಹ ಹಣ ತಗೊಳ್ಳದೆ ಉಚಿತ ಟಿಕೆಟ್ ಅನ್ನು ನಾವು ವಿತರಿಸುವ ಒಂದು ಚಳವಳಿ ಮಾಡ್ತೇವೆ. ಈ ಚಳವಳಿಗೆ ಎಲ್ಲ ಮಾಧ್ಯಮದವರು ಸಹಕರಿಸಬೇಕು, ನೌಕರರು ಒಗ್ಗಟ್ಟನ್ನು ಪ್ರದರ್ಶಿಸಬೇಕು ಮತ್ತು ಆಡಳಿತ ವರ್ಗ ಒಂದು ವೇಳೆ ಅದನ್ನು ಬಗೆಹರಿಸೋದಾದ್ರೆ ನಾವು ಅದನ್ನ ಸ್ವಾಗತಿಸಿ ಬೆಂಬಲಿಸಿ ಕೈ ಬಿಡುವಂತ ಇದೆ. ಎನಿಹೌ, ಒಂದು ಆರು ಇಪ್ಪತ್ತೈದರಂದು ಸಾಂಕೇತಿಕ ಸಾಂಕೇತಿಕವಾಗಿ ಇಡೀ ದಿನ ಪೂರ್ತಿ ರಾಜ್ಯದ ಎಲ್ಲ ಬಸ್ಸುಗಳಲ್ಲೂ ಪುರುಷ ಪ್ರಯಾಣಿಕರಿಗೆ ಉಚಿತ ಟಿಕೆಟ್ ವಿತರಿಸುವ ಆಂದೋಲನವನ್ನು ಮಾಡ್ತಾ ಇದ್ದೇವೆ. ನಾನು ಕೆ ಆರ್ ವಿಜಯಕುಮಾರ್, ನಮಸ್ಕಾರ.